ಓಹೋ, ಏನ್ಲ ರಾಮಚಂದ್ರ, ಯಾತ ಮೊಬೈಲಾಗ ಜೋರಾಗಿ ನೋಡ್ತಾ ಇದ್ಯಾ? ಹಾ, ಇವ್ರು ಯಾರೋ ವಿಡಿಯೋ ಮಾಡಾಕಿದ್ರು ಗೌಡ್ರೆ, ಮೊಬೈಲ್ನಾಗೆ ನೋಡ್ಕೊಂಡು ನಿಂತ್ಕೊಂಡಿದ್ದೆ. ಈ ಗುಬ್ಬಿ ತಾಲೂಕು ಅಂಕ್ಸಂದ್ರದ ಪಕ್ಕದಾಗೆ ಅಲ್ಲಿ ಮಠ ಅಂತ ಐತಿ, ಆ ಮಠದಾರಂತ ವಿಡಿಯೋ ಮಾಡಿರೋದು ಯೂಟ್ಯೂಬ್ಗೆ ಹಾಕಿದ್ರು, ನೋಡ್ಕೊಂಡು ನಿಂತ್ಕೊಂಡಿದ್ದೆ. ಹಂಗಾರೆ ಹಂಗೇನು ಏನೇನು ಮಾಡ್ತಾನಪ್ಪ ಯಪ್ಪ? ಚಂದಕ್ ಮಾಡ್ತಾನ ವಿಡಿಯೋಗಳ್ನ? ಯಾವ ಕಣ್ರಿ ಗೌಡ್ರೆ, ಬೋಲ್ ಚಂದಕ್ ಮಾಡ್ತಾರೆ. ಹಾಂ, ಈಗ ರೈತರು ಸಮಸ್ಯೆಗಳು ಏನಾರ ರೈತರಿಗೆ ಸಮಸ್ಯೆ ಇದ್ರೆ ಅಧಿಕಾರಿಗಳ ಜೊತೆ ಮಾತಾಡಿ ಆ, ಪರಿಹಾರ ಮಾಡ್ಕೊಂಡು ಕೊಡ್ತಾರೆ. ಆ, ತಿರ್ಗಾ ಯಾವ್ದಾನ ಊರಾಗ ಚಂದಕ್ಕಿರೋ ದೇವಸ್ಥಾನ ಇದ್ರೆ, ಯಾರನ್ನ ಪ್ರವಾಸಿ ಸ್ಥಾನ ಆ, ತಾಣಗಳಿದ್ರೆ ಅಲ್ಗೂ ಹೋಗ್ಕರಿ ಇವರು, ಹೋಗಿ ಅದನ್ನು ವಿಡಿಯೋ ಮಾಡಾಕ್ತಾರೆ. ಹಿಂಗಿಗೈತೆ ಈ ಊರಾಗೆ, ಇಂಥ ಚಂದಕ್ಕೈತಿ ಅಂತಾನೆ. ಹಾಂ, ಇತಿಹಾಸ ಪ್ರಸಿದ್ಧ ಸ್ಥಳಗಳು, ಪಾಳೆಪಟ್ಗಳು, ರಾಜ ಮಂತನ್ಗಳು, ಆ ಯ- ಈ ಥರದವೆಲ್ಲ ಚಂದಕ್ಕಿರೋನು ಅವರು ಸಂದರ್ಶನ ಮಾಡ್ತಾರೆ. ಆ, ಇಷ್ಟೇ ಅಲ್ದಲೇನ ಇವತ್ತಪ್ಪ ಇದು ರೈತರಿರ್ತಾರಲ್ಲ, ಈಗ ಉದಾಹರಣೆ ಯಾರನ್ನ ಚಂದಕ್ಕೆ ಟೊಮಟೆ ಹಣ್ಣು ಬೆಳೆದಿರ್ತಾರೆ, ಆ, ಒಂದಷ್ಟು ಕುರಿ ಸಾಕಿರ್ತಾರೆ, ಆ, ಮೇಕೆ ಸಾಕೊಂಡಿರ್ತಾರೆ, ಬೇರೆ ಬೇರೆ ತಳಿ ಎಮ್ಮೆಗಳು ಸಾಕಿರ್ತಾರೆ, ಹಾಂ, ತಿರ್ಗ ಒಳ್ಳೊಳ್ಳೆ ಬೆಳೆಗಳನ್ನ ಬೆಳೆದಿರ್ತಾರೆ. ಇಂಥ ರೈತರನ್ನ ಹುಡುಕಿ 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 ಹೋಗಿ ಅವರು ಅವ್ರನ್ನ ಸಂದರ್ಶನ ಮಾಡ್ತಾರೆ. ಸಂದರ್ಶನ ಅಂದರೆ ಮಾತಾಡಿಸ್ತಾರೆ, ಹೆಂಗೆ ಬೆಳೆದಪ್ಪ ನೀನು, ನೀ ಏನು ಸಾಧನೆ ಮಾಡಿದ್ಯಾ ಇದರಿಂದನ, ಹಾಂ, ಎಷ್ಟು ಆದಾಯ ಬಂದೈತೆ, ಬೇರೆ ರೈತರು ಇವನ್ನ ಹೆಂಗೆ ಆ, ನಿನ್ನ ಮಾದರಿ ಬಳಸ್ಕೊಂಡ್ರೆ ಅವರು ಹೆಂಗೆ ಆ, ಉದ್ಧಾರ ಆಗ್ಬೋದು ಬಂದೆಲ್ಲನ ವಿಡಿಯೋ ಮಾಡಾಕ್ತಾರೆ. ತಿರ್ಗಾ ಯೂನಿವರ್ಸಿಟಿ ಮತ್ತು ಮಾದರಿ ಶಾಲೆಗಳ ಮಾಹಿತಿ ಬಗ್ಗೆನೂ ಅವರು ಓದೋ ಹುಡುಗರು ವಿದ್ಯಾಭ್ಯಾಸದ ಬಗ್ಗೆನೂ ಮಾತಾಡ್ತಾರೆ. ಹಾಂ, ಇನ್ನೇ ಆತಪ್ಪ, ಇನ್ನು ಅದ್ರ ಬಿಟ್ಟರೆ ಕೃಷಿಕರು ಸಂಬಂಧಪಟ್ಟಂತೆ ಮಾತಾಡ್ತಾರೆ. ಇತಿಹಾಸ ಪ್ರೇಮಿಗಳು, ಈ ಹಳೆಯ ಕಾಲ ತಿಳ್ಕೊಬೇಕು ಅಂಬರ್ ಕೆಲವರು ಇರ್ತಾರೆ. ಹಾಂ, ಅವರು ಬೇ ಅವ್ರಿಗೆ ಬೇಕಾದಂಥ ವಿಡಿಯೋಗಳನ್ನು ಇವರು ಮಾಡಾಕ್ತಾರೆ. ಚಂದಾಕ್ ಮಾಡ್ತಾರೆ ಗೌಡ್ರೆ. ಅಲ್ಲ ಕಳ್ಳ ರಾಮಚಂದ್ರ, ಹಂಗೆ ಚಂದಾಕ್ ಮಾಡ್ತಾರೆ, ಹಿಂಗೆ ಚಂದಾಕ್ ಮಾಡ್ತಾರೆ ಅಂತ ಹೇಳಿರಿ, ಇವರು ವಿಡಿಯೋಗಳು ಎಲ್ಲಿರ್ತವೆ, ಇವ್ರ ಹೆಸರೇನು, ಹಾಂ, ಮೊಬೈಲ್ನಾಗ ಇವ್ರನ್ನ ಏನಂತ ನೋಡ್ಬೇಕು ನಾವು? ಕರೆಕ್ಟ್ ಗೌಡ್ರೆ, ಒಳ್ಳೆ ಪ್ರಶ್ನೆ ಕೇಳಿರಿ ನೀವು. ಇವ್ರ ಹೆಸರು ಲಕ್ಷ್ಮೀಕಾಂತ್ ಗುಜ್ಜರಪ್ಪ ಅಂತ ಹೇಳ್ಬಿಟ್ಟು. ಏನು ಹೇಳ್ರಿ, ಲಕ್ಷ್ಮೀಕಾಂತ್ ಗುಜ್ಜರಪ್ಪ ಅಂತ. ಇವರು ಯು ಯೂಟ್ಯೂಬ್ನಾಗೂ ವಿಡಿಯೋಗಳ್ನ ಹಾಕ್ತಾರೆ, ಫೇಸ್ಬುಕ್ಕಿಗೂ ವಿಡಿಯೋಗಳ್ನ ಹಾಕ್ತಾರೆ. ಹಾಂ, ನೀವು ಯೂಟ್ಯೂಬ್ ಹೋಗ್ಬಿಟ್ಟು ಅರಿಲ್ ಅಂತನ ಸರ್ಚ್ ಮಾಡಿರಿ, ಅರಿಲ್ ಯೂಟ್ಯೂಬ್ ಚಾನಲ್ ಅಂತ. ಇಲ್ಲಾಂದ್ರೆ ಲಕ್ಷ್ಮೀಕಾಂತ್ ಗುಜ್ಜರಪ್ಪ ಅಂತ ಸರ್ಚ್ ಮಾಡ್ರೆ ಬತ್ತೈತಿ. ಹಾಂ, ವಿಡಿಯೋಗಳು ಚಂದಕ್ಕೆ ಹಾಕ್ತಾರೆ. ನೀವು ವಿಡಿಯೋಗಳು ನೋಡ್ರಿ, ನಿಮ್ಮ ಫ್ರೆಂಡ್ಗಳಿಗೂ ಹೇಳ್ರಿ, ಆ, ಒಳ್ಳೆ ಉಪಯುಕ್ತ ಮಾಹಿತಿಗಳನ್ನ ಕೊಡ್ತಿರ್ತಾರೆ. ಇವ್ರನ್ನ ಸಪೋರ್ಟ್ ಮಾಡಿರಿ, ಬೆಳೆಸ್ರಿ, ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕ್ತಾರೆ. ಹೆಂಗ ಮರಿಬ್ಯಾಡ್ರಿ.